akashavani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ ಐದು ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ.
ನಮಸ್ಕಾರ.
ಹಲವು ಉದ್ಯಮಗಳನ್ನು ಬೆಳೆಸಿರುವ ಕರ್ನಾಟಕವು ಬ್ಯಾಂಕಿಂಗ್ ಉದ್ಯಮದಲ್ಲೂ ಮುಂದೆ. ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಯೋಜನೆಗೆ ಕರ್ನಾಟಕ ಸ್ವಾತಂತ್ರ್ಯ ಪೂರ್ವದಿಂದಲೂ ಹೆಸರಾಗಿದೆ. ಇತರ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕ ಅತ್ಯುತ್ತಮ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಹೊಂದಿದೆ. ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಬ್ಯಾಂಕಿಂಗ್ ತೊಟ್ಟಿಲು ಎನ್ನುತ್ತಾರೆ. Canara Bank, Syndicate Bank, Vijaya Bank ಮತ್ತು ಕಾರ್ಪೊರೇಷನ್ ಬ್ಯಾಂಕುಗಳು, ಹಾಗೆ ಕರ್ನಾಟಕ bank ಲಿಮಿಟೆಡ್ ಮತ್ತು ವೈಶ್ಯ ಬ್ಯಾಂಕ್ಗಳು ಕೂಡ ಈ ಪ್ರದೇಶದಲ್ಲಿ ಜನ್ಮ ತಾಳಿದವು. ರಾಜ್ಯದಲ್ಲಿ ಇರುವಷ್ಟು ಬ್ಯಾಂಕಿಂಗ್ ಸೌಕರ್ಯಗಳ ವ್ಯಾಪಕತೆ ದೇಶದ ಇತರೆ ರಾಜ್ಯಗಳಲ್ಲಿ ಕಾಣುವುದಿಲ್ಲ. ಬ್ಯಾಂಕಿಂಗ್ ಉದ್ಯಮವು ಯಾವುದೇ ರಾಜ್ಯದ ಆರ್ಥಿಕ ಪ್ರಗತಿಗೆ ಮೂಲ ಆಧಾರ. ಇದರ ಆರಂಭ ಕರ್ನಾಟಕದಲ್ಲಿ ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಆರಂಭವಾಯಿತು. ಸಾವಿರದ ಒಂಬೈನೂರ ಆರರಲ್ಲಿ ಕೆನರಾ bank ಮಂಗಳೂರಿನಲ್ಲಿ ಆರಂಭವಾಯಿತು. ಅಮ್ಮೆಂಬಳ ಸುಬ್ಬರಾವ್ ಪೈ ಅವರು ಇದರ ಸ್ಥಾಪಕರು. ವಿಜಯ bank ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆರಂಭವಾಯಿತು. ಸ್ಥಾಪಕರು ಅತ್ತಾವರ ಬಾಲಕೃಷ್ಣ ಶೆಟ್ಟಿ. ವಿಜಯದಶಮಿಯ ದಿನ ಬ್ಯಾಂಕನ್ನ ಆರಂಭ ಮಾಡಿದ್ರಿಂದ ವಿಜಯ bank ಎನ್ನುವ ಹೆಸರನ್ನ ಇಡಲಾಯಿತು. ದಕ್ಷಿಣ ಕನ್ನಡ ಜಿಲ್ಲೆಯ ರೈತರಲ್ಲಿ ಬ್ಯಾಂಕಿಂಗ್ ಹವ್ಯಾಸ, ಉದ್ಯಮಶೀಲತೆಯನ್ನ ಬೆಳೆಸಲು ಮತ್ತು ಅವರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಸುಲಭವಾಗಿ ಹಣಕಾಸು ಲಭಿಸುವಂತೆ ಮಾಡಲು ಈ ಬ್ಯಾಂಕನ್ನ ಸ್ಥಾಪಿಸಿದ್ದು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿಜಯ bank ರಾಷ್ಟ್ರೀಕರಣವಾಯಿತು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಒಂಬತ್ತು ಸಣ್ಣ ಸಣ್ಣ ಬ್ಯಾಂಕುಗಳನ್ನ ತನ್ನೊಳಗೆ ಲೀನ ಮಾಡಿಕೊಂಡು ಅಖಿಲ ಭಾರತ ಮಟ್ಟದ ಬ್ಯಾಂಕಾಗಿ ಬೆಳೆಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ bank ಆಫ್ ಬರೋಡಾದೊಂದಿಗೆ ವಿಲೀನವಾಯಿತು. ಸಿಂಡಿಕೇಟ್ bank ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಉಡುಪಿಯಲ್ಲಿ ಆರಂಭವಾಯಿತು. ಮೊದಲಿಗೆ ಇದನ್ನ ಕೆನರಾ ಇಂಡಸ್ಟ್ರಿಯಲ್ ಮತ್ತು ಬ್ಯಾಂಕಿಂಗ್ ಸಿಂಡಿಕೇಟ್ ಎಂದು ಕರೆಯಲಾಗುತ್ತಿತ್ತು. ಉಡುಪಿ ಮತ್ತು ಸುತ್ತಲಿನ ನೇಕಾರರು ಹಣಕಾಸಿನ ಸಮಸ್ಯೆಗಳನ್ನ ಎದುರಿಸುತ್ತಿದ್ದರು. ಅವರಿಗೆ ನೆರವಾಗಲು ಈ bank ಶ್ರಮಿಸಿತು. ಉದ್ಯಮಿಗಳಾದ ಉಪೇಂದ್ರ ಅನಂತಪೈ, ಇಂಜಿನಿಯರ್ ಆದ ವಿಎಸ್ ಕುಡುವ, ವೈದ್ಯರಾದ ಟಿಎಂಎ ಪೈ ಅವರು ಮೊದಲ ಸಂಸ್ಥಾಪಕ ಮಂಡಳಿಯ ಸದಸ್ಯರಾಗಿದ್ದರೆ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ರೈತರ ನಡುವೆ ಪರಸ್ಪರ ಮಾಹಿತಿ ವಿನಿಮಯಕ್ಕಾಗಿ ಸಿಂಡಿಕೇಟ್ bank ಕೃಷಿ ಪ್ರತಿಷ್ಠಾನವನ್ನ ಆರಂಭಿಸಿದರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸಿಂಡಿಕೇಟ್ bank ರಾಷ್ಟ್ರೀಕರಣವಾಯಿತು. ಸಾವಿರದ ಒಂಬೈನೂರ ಆರನೇ ಇಸ್ವಿಯಲ್ಲಿ ಉಡುಪಿಯಲ್ಲಿ ಕಾರ್ಪೊರೇಷನ್ bank ಆರಂಭವಾಯಿತು. ಹಾಜಿ ಅಬ್ದುಲ್ಲಾ ಹಾಜಿ ಖಾಸಿಂ ಸಾಹೇಬ್ ಬಹದ್ದೂರ್ ಅವರು ಸ್ಥಾಪಕ ಅಧ್ಯಕ್ಷರಾಗಿ ಆರಂಭವಾಯಿತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬ್ಯಾಂಕಿಂಗ್ ಸಂಸ್ಥೆಗಳ ನಿಯಂತ್ರಣ ಅಧಿನಿಯಮ ಜಾರಿಗೆ ಬಂತು. ಸ್ವದೇಶಿ ಚಳುವಳಿಯಿಂದ ದೇಶಿ ಉದ್ಯಮ ವ್ಯಾಪಾರ ಬೆಳೆಯಿತು. ಇದಕ್ಕೆ ಪೂರಕವಾಗಿ ಬ್ಯಾಂಕಿಂಗ್ ಉದ್ಯಮವೂ ಬೆಳೆಯಿತು. ಬ್ಯಾಂಕಿಂಗ್ ಅಧಿನಿಯಮ ಜಾರಿಗೆ ಬಂದ ನಂತರ ಹಣವಿದ್ದವರು ಬ್ಯಾಂಕುಗಳ ಪಾಲುದಾರರಾಗಿ ಬಂಡವಾಳವನ್ನ ಸಂಗ್ರಹಿಸತೊಡಗಿದರು. ಹೀಗಾಗಿ ರಾಜಕೀಯ ಬೆಳವಣಿಗೆಯ ಜೊತೆಗೆ ಸಾಮಾಜಿಕ ಸುಧಾರಣೆಯೂ ಉಂಟಾಯಿತು. ಸಮಾಜದ ವಿವಿಧ ವರ್ಗದ ಜನರು ಸಾಮಾಜಿಕ ಬದಲಾವಣೆಗಾಗಿ ಸಂಘಟಿತರಾಗಿ ದುಡಿಯುವುದು ಆರಂಭವಾಯಿತು. ಬ್ಯಾಂಕುಗಳು ದೇಶದ ಅಭಿವೃದ್ಧಿಗೆ ನೆರವಾಗಬೇಕು. ಒಂದಿಷ್ಟು ಹಣಕಾಸಿನ ವ್ಯವಹಾರವನ್ನ ನಿರ್ವಹಿಸಿದರೆ ಕೆಲವರಿಗೆ ಉಪಯೋಗವಾದರೆ ಸಾಲದು, ಅವಕ್ಕೆ ಸಾಮಾಜಿಕ ಹೊಣೆ ಇರಬೇಕು ಎಂದು ಬ್ಯಾಂಕುಗಳನ್ನ ಸಾಮಾಜಿಕ ನಿಯಂತ್ರಣಕ್ಕೆ ಒಳಪಡಿಸಲಾಯಿತು. ಸಾಲ ನೀತಿಯನ್ನ ರೂಪಿಸಿ ಕೆಲವು ಮುಖ್ಯ ರಂಗಗಳಿಗೆ ಸಾಲದ ಮಿತಿಯನ್ನ ನಿಗದಿಪಡಿಸಲಾಯಿತು. ಗ್ರಾಮೀಣ ಪ್ರದೇಶದಲ್ಲಿ ಶಾಖೆಗಳನ್ನ ತೆರೆಯಲು ವಾಣಿಜ್ಯ ಬ್ಯಾಂಕುಗಳಿಗೆ ಆದೇಶಿಸಲಾಯಿತು.
ಕನ್ನಡದ, ಕರ್ನಾಟಕದ ಇಂತಹ ಮತ್ತೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ಇದು kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ನಿರೂಪಣಾ ಸಾಹಿತ್ಯ ನಿರೂಪಣೆ ಚಂದು, ಪರಿಕಲ್ಪನೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.